ಮಾತ್ರ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಎಸ್, ಮುಂದಿನ ಭಾಗಗಳಲ್ಲಿ ಮತ್ತಷ್ಟು ವಿಡಿಯೋಗಳನ್ನು ಕೊಡ್ತೀನಿ. ಆಲ್ರೆಡಿ ಎಂಟನೇ ತರಗತಿಗೆ ಸಮಾಜ ಮತ್ತು ಹಿಂದಿಯಲ್ಲಿ ಫಸ್ಟ್ ಆಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಬೇರೆ ವಿಷಯದ ವಿಡಿಯೋಗಳು ಸಹಿತ ಇದೇ ಥರ ಲೈನಪ್ಗಳನ್ನು ಮಾಡಿದ್ದಾರೆ. ಸೊ ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಮೊದಲ ಶೀರ್ಷಿಕೆ ನೈಸರ್ಗಿಕ ಸಂಪನ್ಮೂಲಗಳು. ಹಾಗಾದರೆ ಈ ಕಲಿಕಾ ಫಲ ಒಂದರಲ್ಲಿರ್ತಕ್ಕಂಥದ್ದು ಫಸ್ಟ್ ಇರ್ತಕ್ಕಂಥದ್ದು ಬರೀ ಬರಿದಾಗುವ ಮತ್ತು ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳನ್ನು ವರ್ಗೀಕರಿಸೋರು ಅಂತಕ್ಕಂಥದ್ದು ಮಾತ್ರ ಈ ಒಂದು ಕಲಿವಿನ ಸಾಮರ್ಥ್ಯದ ಮೇಲೆ ನಾವೇನು ಮಾಡಿದ್ದೀವಿ, ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ, ಉತ್ತರಗಳಿದ್ದಾವೆ. ಚಟುವಟಿಕೆ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಒಂದು ಅಂದರೆ ನಿಮ್ಮ ದೈನಂದಿನ ಜೀವನದಲ್ಲಿ ಬಳಸೋ ವಿವಿಧ ವಸ್ತುಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ನಾವು ಪಾತ್ರೆಗಳನ್ನು ಬಳಸ್ತೀವಿ, ತಟ್ಟೆಗಳನ್ನು ಬಳಸ್ತೀವಿ, ಲೋಟಗಳನ್ನು ಬಳಸ್ತೀವಿ ಅಲ್ವಾ, ಬಟ್ಟೆಗಳನ್ನು ಬಳಸ್ತೀವಿ, ಆಹಾರ ಪದಾರ್ಥಗಳನ್ನು ಬಳಸ್ತೀವಿ, ಉಸಿರಾಡಲಿಕ್ಕೆ ಗಾಳಿಯಲ್ಲಿರ್ತಕ್ಕಂಥ ಆಮ್ಲಜನಕವನ್ನು ತಗೊಳ್ತೀವಿ, ಕೃಷಿ ಮಾಡಲಿಕ್ಕೆ ಮಣ್ಣನ್ನು ಸಹಿತ ನಾವೇನು ಮಾಡ್ತೀವಪ್ಪ ಅಂದರೆ ಬಳಸ್ತೀವಿ. ಒಟ್ಟಾರೆ ಮಾನವನಿಗೆ ಏನಾಗಿದೆ, ಜೈವಿಕ ಮತ್ತು ಅಜೈವಿಕ ಎರಡೂ ಅಂಶಗಳನ್ನು ನಾವು ಬಳಸ್ತೀವಲ್ಲ, ಅವುಗಳನ್ನು ಸ್ಫುಟವಾಗಿ ಒಂದು ಐದರಿಂದ ಹತ್ತು ಅಂಶಗಳನ್ನು ನೀವು ಬರೆದ್ರೆ ಇದರ ಉತ್ತರ ಆಯಿತು. ಇನ್ನು ಮುಂದೆ ಪಟ್ಟಿ ಮಾಡಿದ ವಸ್ತುಗಳಲ್ಲಿ ಬರಿದಾಗುವ ಮತ್ತು ಬರಿದಾಗದ ಸಂಪನ್ಮೂಲಗಳನ್ನು ವರ್ಗೀಕರಿಸಿ. ಅಂದರೆ ಈ ಒಂದು ಮೇಲಿನ ಪಟ್ಟಿಯಲ್ಲಿ ಈ ಪಟ್ಟಿಯಲ್ಲಿರ್ತಕ್ಕಂಥ ಉತ್ತರಗಳನ್ನು ಸಹಿತ ಬರೀರಿ. ಅವ್ರೇನು ಕೇಳಿದ್ದಾರೆ, ಬರಿದಾಗುವ ಸಂಪನ್ಮೂಲಗಳು ಮುಗಿದು ಹೋಗ್ತವೆ. ಯಾವುದು? ಕಲ್ಲಿದ್ದಲು ಮುಗಿದು ಹೋಗ್ತದೆ, ಪೆಟ್ರೋಲಿಯಂ, ಡೀಸೆಲ್, ಸೀಮೆ ಎಣ್ಣೆ. ಹಾಗಾದ್ರೆ ಮುಗಿದು ಹೋಗಲಾರದ, ಎಸ್ ಮುಗಿಯದ ಗಾಳಿ, ನೀರು, ಮಣ್ಣು, ಸೂರ್ಯನ ಬೆಳಕು, ಇವೆಲ್ಲ ಕೂಡ ಮುಗಿಯದ ಸಂಪನ್ಮೂಲಗಳು. ಕೆಳಗಿನ ಎಲ್ಲ ಅಂಶಗಳು ಸಹಿತ ಮೇಲಿನ ಒಂದು ಉತ್ತರದಲ್ಲಿ ಇರಲಿ ಅಂತಕ್ಕಂಥದ್ದು. ಇನ್ನು ಚಟುವಟಿಕೆ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಎರಡಕ್ಕೆ ಹೋಗುವ. ಏನಿದೆ, ನಿಮ್ಮ ನೆರೆಹೊರೆಯ ಯಾವುದಾದರೂ ಮೂರು ಮನೆಗಳನ್ನು ಭೇಟಿ ಮಾಡಿ. ಕಳೆದ ಮೂರು ತಿಂಗಳಿನಲ್ಲಿ ಅವರು ಬಳಸಿದ ಶಕ್ತಿ ಮೂಲಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ವಿಶ್ಲೇಷಿಸಿ. ಅವ್ರೇನು ಕೇಳಿದ್ದಾರೆ, ಮೂರು ತಿಂಗಳ ಬಗ್ಗೆ ಕೇಳಿದ್ದಾರೆ. ಓಕೆನಾ, ಇಲ್ಲಿ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಕೊಟ್ಟಿದ್ದಾರೆ ಕೋಷ್ಟಕ ವಿವರ ಇದೆ, ಮನೆ ಒಂದು, ಮನೆ ಎರಡು, ಮನೆ ಮೂರು. ಮೊದಲಿಗೆ ಕುಟುಂಬದ ಯಜಮಾನರ ಹೆಸರು. ಮೊದಲ ಮನೆ ಪ್ರಜ್ವಲ್, ಎರಡನೆಯ ಮನೆಯ ಯಜಮಾನ ಪ್ರಶಾಂತ, ಮೂರನೇ ಮನೆ ಯಜಮಾನ ರಾಮು. ಕುಟುಂಬದ ಸದಸ್ಯರ ಸಂಖ್ಯೆ ಸದಸ್ಯರ ಸಂಖ್ಯೆಯಲ್ಲಿ ಪ್ರಜ್ವಲನ ಮನೆಯಲ್ಲಿ ಎರಡು, ಪ್ರಶಾಂತನ ಮನೆಯಲ್ಲಿ ಐದು, ರಾಮುವಿನ ಮನೆಯಲ್ಲಿ ಎಂಟು ಜನ ಇದ್ದಾರೆ. ಕುಟುಂಬದ ಸದಸ್ಯರ ಉದ್ಯೋಗ ನೋಡಿದಾಗ ಪ್ರಜ್ವಲ್ ಕೂಲಿ ಮಾಡ್ತಾನೆ, ಪ್ರಶಾಂತ ಡ್ರೈವರ್ ಮಾಡ್ತಾನೆ, ರಾಮು ಕೃಷಿ ಕೆಲಸ ಮಾಡ್ತಾನೆ. ಅವರು ಅಡುಗೆಗಾಗಿ ಬಳಸುವ ಇಂಧನದ ಮೂಲ ಎಲ್ ಪಿ ಜಿ ಇದೆ, ಕಟ್ಟಿಗೆ ಇದೆ, ಸೀಮೆ ಎಣ್ಣೆ ಇದೆ. ಪ್ರತಿ ತಿಂಗಳು ಎಷ್ಟಿದೆ? ಹನ್ನೊಂದು ನೂರು, ಐನೂರು, ಐನೂರು. ಕುಟುಂಬದಲ್ಲಿ ವಾಹನಗಳ ಸಂಖ್ಯೆ ಎರಡು, ಒಂದು ಡ್ಯಾಶ್. ಪ್ರತಿ ತಿಂಗಳು ಉಪಯೋಗಿಸುವ ಇಂಧನದ ವೆಚ್ಚ ಎರಡು ಸಾವಿರ, ಮೂರು ಸಾವಿರ ಡ್ಯಾಶ್.
ಎಸ್ ಬಳಸುವ ವಿದ್ಯುತ್ ಶಕ್ತಿ ಪ್ರಮಾಣ ಒಂದು ನೂರು ವ್ಯಾಟ್, ಐವತ್ತೆಂಟು ವ್ಯಾಟ್, ಅರವತ್ತು ವ್ಯಾಟ್. ಪ್ರತಿ ತಿಂಗಳು ವಿದ್ಯುತ್ ಬಳಕೆಯ ವೆಚ್ಚ ಸೊನ್ನೆ. ಏಕೆಂದರೆ ಇವಾಗೆಲ್ಲ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಉಚಿತ ವಿದ್ಯುತ್ ಇರುವುದರಿಂದ ಸೊ ಸಾಮಾನ್ಯವಾಗಿ ನಾವಿಲ್ಲಿ ಏನು ಮಾಡಿದ್ದೀವಿ, ಸೊನ್ನೆ ಅಂತಲೇ ಹಾಕಿದ್ದೀವಿ. ಎಸ್, ಮುಂದೆ ಹೋಗೋಣ. ಇಂಧನ ಉಳಿತಾಯಕ್ಕೆ ನಿಮ್ಮ ಸಲಹೆಗಳು ಏನು? ಹಾಗಾದರೆ ಇಂಧನಗಳನ್ನು ಉಳಿತಾಯ ಮಾಡಬೇಕಾದ್ರೆ ನಾವು ಏನು ಸಜೆಷನ್ ಕೊಡಬೇಕಂದ್ರೆ, ಮೊದಲನೇದು ಸ್ಥಿರ ಮತ್ತು ಮಿತ ವೇಗದಲ್ಲಿ ವಾಹನಗಳನ್ನು ಚಲಾಯಿಸಬೇಕು. ಟ್ರಾಫಿಕ್ನಲ್ಲಿ ವಾಹನದ ಎಂಜಿನನ್ನು ಸ್ಥಗಿತ ಮಾಡಬೇಕು. ಚಕ್ರದಲ್ಲಿನ ಗಾಳಿಯ ಒತ್ತಡ ಸರಿಯಾಗಿರುವಂತೆ ನೋಡಿಕೊಳ್ಬೇಕು. ವಾಹನಗಳ ನಿಯಮಿತ ನಿರ್ವಹಣೆ ಮಾಡಬೇಕು. ಸಾರ್ವಜನಿಕ ಸಾರಿಗೆಯನ್ನು ಎಸ್ ಏನು ಮಾಡಬೇಕಪ್ಪ ಅಂತಂದರೆ ಉಪಯೋಗಿಸಬೇಕು. ಮುಂದೆ ಈ ಸಿ ಎನ್ ಜಿ ಅಂತಕ್ಕಂಥ ಏನು ಮಾಡಬೇಕಪ್ಪ ಅಂತಂದರೆ ಇಂಧನಗಳನ್ನು ಬಳಕೆ ಮಾಡಬೇಕು. ಪರಿಸರ ಸ್ನೇಹಿ ಇಂಧನಗಳನ್ನು ಬಳಕೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಆರು ಪಾಯಿಂಟ್ಗಳನ್ನು ನಾನು ಹೇಳಿದ್ದೀನಿ. ಇಷ್ಟು ಆರು ಪಾಯಿಂಟ್ಗಳು ಏನಾಗಿತ್ತು, ಇಂಧನ ಉಳಿತಾಯಕ್ಕೆ ಸಲಹೆಗಳು ಆಗಿತ್ತು. ಇನ್ನು ಚಟುವಟಿಕೆ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಮೂರು ಏನಿದೆ ನೋಡಿ. ನಿಮ್ಮ ಹತ್ತಿರದ ಬಯೋಗ್ಯಾಸ್ ಘಟಕಕ್ಕೆ ಶಿಕ್ಷಕರೊಂದಿಗೆ ಭೇಟಿ ನೀಡಿ. ಬಯೋಗ್ಯಾಸ್ ಘಟಕದ ಸ್ಥಾಪನೆ, ಅದರಿಂದಾಗುವ ಉಪಯೋಗಗಳ ಕುರಿತು ಮಾಹಿತಿ ಸಂಗ್ರಹಿಸಿ. ಅಗತ್ಯವಿದ್ದಲ್ಲಿ ಅಂತರ್ಜಾಲ ಅಂದರೆ ಇಂಟರ್ನೆಟ್ಟನ್ನು ಸಹಿತನೂ ಕೂಡ ಬಳಸಬಹುದು. ಒಟ್ಟಾರೆ ಬಯೋಗ್ಯಾಸ್ ಘಟಕಕ್ಕೆ ಎಷ್ಟಾಗ್ತದಪ್ಪ ಅಂದ್ರೆ ಹದಿನೆಂಟರಿಂದ ಮೂವತ್ತೆರಡೂವರೆ ಸಾವಿರವರೆಗೆ ನಾವು ಬಯೋಗ್ಯಾಸ್ ಪ್ಲಾಂಟೇಶನ್ಸ್ಗಳನ್ನು ಮಾಡಲಿಕ್ಕೆ ಖರ್ಚನ್ನು ಭಾರತದಲ್ಲಿ ಇದೆ ಅಂತಕ್ಕಂಥದ್ದು ಮಾಹಿತಿ. ಇನ್ನು ಬಯೋಗ್ಯಾಸ್ ಘಟಕದ ಸ್ಥಾಪನೆಗೆ ಕೈಗೊಂಡಿರುವ ಕ್ರಮಗಳು. ಇಲ್ಲಿ ಫಸ್ಟ್ ನಾವು ಏನು ಬರ್ದಿದ್ದೀವಿ, ಜನರಲ್ಲಿ ಜಾಗೃತಿ ಮೂಡಿಸಿದ್ದೀವಿ, ಪರಿಸರ ಮಾಲಿನ್ಯದ ಅರಿವಾಗದ, ಪರಿಸರ ಸ್ನೇಹಿಯ ಅರಿವು, ಕಡಿಮೆ ವೆಚ್ಚ. ಇದರ ಜೊತೆಗೆ ಏನು ಮಾಡಬೇಕು, ಭೂಮಿಯನ್ನು ಗುರುತಿಸ್ಕೊಳ್ಬೇಕಾಗ್ತದ. ಓಕೆ, ಅಲ್ಲಿ ಲಭ್ಯವಿರ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳನ್ನು ಗುರುತಾಗಬೇಕಾಗ್ತದ. ಆಮೇಲೆ ಅದರ ಬಗ್ಗೆ ಸ್ವಲ್ಪ ಸಾಮಾನ್ಯವಾಗಿರ್ತಕ್ಕಂಥ ಅರಿವು ತರಬೇತಿಯನ್ನು ಸಹಿತ ನಾವು ಕುಟುಂಬದ ಯಜಮಾನನಿಗೆ ಇದರ ನಿರ್ವಹಣೆಗಳ ಬಗ್ಗೆ ನಾವೇನು ಮಾಡಬೇಕು, ಕೊಡಬೇಕು. ಈ ಮೂರು ಅಂಶಗಳನ್ನು ಸಹಿತ ನೀವು ತಪ್ಪದೇ ಆಗಿ ಏನು ಮಾಡಬೇಕು, ಇದರಲ್ಲಿ ಸೇರಿಸಲಿಕ್ಕೆ ಮಾಡ್ರಿ. ಇನ್ನು ಮುಂದೆ ಬಳಕೆಯಾಗುತ್ತಿರುವ ಜೈವಿಕ ವಸ್ತುಗಳ ಪ್ರಮಾಣ. ಇಲ್ಲಿ ಈ ಬಯೋಗ್ಯಾಸ್ಗೆ ಇರ್ತಕ್ಕಂಥದ್ದು ಅತಿ ಕಡಿಮೆ ಇರ್ತದಲ್ಲ ಜೈವಿಕ ಇಂಧನ. ಸೊ ಯಾವೆಲ್ಲ, ಅದು ತಿಪ್ಪೆ ಗೊಬ್ಬರ ಇರ್ತದ, ಸಗಣಿ ಇರ್ತದ. ಓಕೆನಾ, ಈ ತನಾಗಿರ್ತಕ್ಕಂಥ ವಸ್ತುಗಳ ಹೆಸರುಗಳನ್ನ ಬರಿಬಹುದು, ಮತ್ತೆ ಕಡಿಮೆ ಪ್ರಮಾಣ ಅಂತಕ್ಕಂಥದ್ದು ಬರೀರಿ. ಅಲ್ಲಿ ದೊರೀತಕ್ಕಂಥ ಶಕ್ತಿ ಪ್ರಮಾಣ ನೋಡಿ, ಇಷ್ಟೆಲ್ಲ ತ್ಯಾಜ್ಯ ವಸ್ತುಗಳನ್ನು ತೆಗೆದುಕೊಂಡ್ರು ನಮಗೆ ಶಕ್ತಿ ಅಧಿಕ ಸಿಗ್ತದ. ಅಂದರೆ ನಮ್ಮ ಎಸ್ ಉಪಯೋಗಕ್ಕೆ ಎಷ್ಟು ನಮಗೆ ಬೇಕಲ್ಲ ಅಷ್ಟು ಬೇಡಿಕೆಗೆ ಅನುಗುಣವಾಗಿ ನಮಗೆ ಶಕ್ತಿ ಅಲ್ಲಿಂದ ಸಿಗ್ತದೆ. ಇನ್ನು ಬಿಡುಗಡೆ ಆಗ್ತಕ್ಕಂಥ ಉಪತ್ಯಾಜ್ಯಗಳು ಮತ್ತು ಅವುಗಳ ಬಳಕೆ. ಇಲ್ಲಿ ಜೈವಿಕ ಇಂಧನದಿಂದ ಏನು ಉಪತ್ಯಾಜ್ಯಗಳದಾವಲ್ಲ ನಮಗೆ ಕಡಿಮೆನೇ ಸಿಗ್ತದ. ಮತ್ತೆ ಈ ಉಪತ್ಯಾಜ್ಯಗಳನ್ನು ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಮರುಬಳಕೆಯನ್ನ ಮಾಡ್ಬೋದು, ರೀಯೂಸ್ಗಳನ್ನು ಮಾಡ್ಬೋದು ಅಂತಕ್ಕಂಥದ್ದು ಬರಿಬೇಕಿತ್ತು. ಇಷ್ಟಿತ್ತು ಎಸ್ ಎಂಟನೇ ತರಗತಿ ವಿಜ್ಞಾನದ ಶೀರ್ಷಿಕೆ ಒಂದು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಕಲಿಕಾ ಫಲ ಒಂದು ಪಾಯಿಂಟ್ ಒಂದರ ಉತ್ತರಗಳನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ನಾನು ಅದರ ಮುಂದಿನ ಭಾಗದ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ದಯಮಾಡಿ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಹಿಂದಿ ಮತ್ತು ಕನ್ನಡ, ಸಮಾಜ ವಿಜ್ಞಾನ ಎಲ್ಲ ವಿಷಯಗಳಲ್ಲಿನೂ ಕೂಡ ಹಾಕ್ತೀವಿ. ಅವುಗಳನ್ನು ಲೈನ್ ಅಪ್ ಬೇಗನೆ ಮಾಡ್ತಾರೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ, ನನ್ನ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಅವುಗಳಿಗೂ ಕೂಡ ತಾವು ಬೇಗನೆ ತಾವು ಏನು ಮಾಡಬೇಕು ಅಂತಂದರೆ ಜಾಯ್ನ್ ಆಗಲಿಕ್ಕೆ ಮರೆಯದಿರಿ. ಆಲ್ರೆಡಿ ಎಂಟನೇ ತರಗತಿಯ ನಿಮ್ಮ ಕಲಿಕಾ ಎಸ್ ಮೌಲ್ಯಾಂಕನ ಪರೀಕ್ಷೆ ಮಾಡ್ತಾ ಇದ್ದಾರೆ. ಎಸ್ ಎ ಟು ಪರೀಕ್ಷೆ ಇದೆ, ಅದಕ್ಕಾಗಿ ಟೈಮ್ ಟೇಬಲ್ ರಿಲೀಸ್ ಆಗಿದೆ. ಓಕೆ, ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೀವಿ, ಅವುಗಳನ್ನು ನೋಡಿ. ಇವಾಗ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಸಹಿತ ಬೋರ್ಡ್ ಅವ್ರು ಕೊಡ್ತಾರೆ, ಅದರ ಉತ್ತರಗಳನ್ನು ಕೊಡ್ತೀವಿ. ಪ್ರತಿ ಪಾಠದ ಬಹು ಆಯ್ಕೆ ಪ್ರಶ್ನೆಗಳು, ವಿವರಣಾತ್ಮಕ ಪ್ರಶ್ನೆಗಳು ಸಹಿತ ನಿಮಗಾಗಿ ಕೊಡ್ತೀವಿ. ಅದರಿಂದ ನಿಮ್ಮ ಕಲಿಕಾ ಮಟ್ಟ ಹೆಚ್ಚಾಗ್ತದೆ ಮತ್ತು ನಿಮಗೆ ಒಂದು ಕಾನ್ಫಿಡೆಂಟ್ ಬಿಲ್ಡ್ ಆಗ್ತದೆ. ಏನಪ್ಪ ಅಂದರೆ ನೀವು ಮೌಲ್ಯಾಂಕನದಲ್ಲಿನೂ ಕೂಡ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ ಅಂತ. ಸೊ ಇಷ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನಿ. ಸೊ ಮತ್ತೆ ನಾನು ನಿಮಗೆ ಸಿಗ್ತೀನಿ ಇನ್ನೊಂದು ಹೊಸದಾಗಿರ್ತಕ್ಕಂಥ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು.